ಈ ಒಂದು ಸಂಘದ ವ್ಯವಸ್ಥಾಪಕರು ನಾವು ಇದಕ್ಕೆ 18ನೇ ವರ್ಷ ಹೋಗ್ತಾ ಇದೀವಿ. ನಮ್ಮೂರಲ್ಲಿ ಇದಕ್ಕೆ 30ನೇ ವರ್ಷದಿಂದ ಸತತವಾಗಿ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತಿದ್ದಾರೆ. ಈಗ ನಾವು ಲೋಕ ಕಲ್ಯಾಣಕ್ಕಾಗಿ ನಾವು ಪಾದಯಾತ್ರೆಯನ್ನು ಇಟ್ಕೊಂಡಿದ್ದೇವೆ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅನ್ನೋ ಉದ್ದೇಶದಿಂದ ಪಾದಯಾತ್ರೆಯನ್ನು ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ 30 ವರ್ಷದಿಂದ ನಮ್ಮ ಊರಿಂದ ಹೋಗ್ತಾ ಇದ್ದೇವೆ.
ಎಷ್ಟು ಜನ ಹೋಗ್ತಾಯಿರಿ ಇವತ್ತು?
ಈ ವರ್ಷ ಒಂದು 200 ಜನ ಹೋಗ್ತಿದ್ದೇವೆ ನಮ್ಮ ಟೀಮಿಂದ.
200 ಜನ. ಊಟ ತಿಂಡಿದು ಎಲ್ಲ?
ಊಟ ತಿಂಡಿ ವ್ಯವಸ್ಥೆಯನ್ನೆಲ್ಲ ನಾವೇ ಸ್ವಂತ ಖರ್ಚು ಹಾಕಿ ನಾವೇ ಎಲ್ಲ ನಮ್ಮ ಟೀಮ್ ಅಲ್ದಲೆ ಎಕ್ಸ್ಟ್ರಾ ಜನಗಳಿಗೂ ಸಹ ಪ್ರತಿದಿನ ಒಂದು 500 ಜನಕ್ಕೆ ಅನ್ನದಾನ ಹಿಡ್ಕೊಂಡು ನಮ್ಮ ಜನಕ್ಕೂ ಅನ್ನದಾನವನ್ನು ಮಾಡ್ಕೊಂಡು ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗ್ತಿದ್ದೇವೆ.
ಯಾವತ್ತು ಹೋಗ್ತೀರಿ ನೀವು?
ನಾವು 25ನೇ ತಾರೀಕು ಹೋಗಿ ತಲುಪ್ತೀವಿ.
ಶಿವರಾತ್ರಿ 25ನೇ ತಾರೀಕು ಹೋಗ್ತೀರಿ.
ಹೌದು.
ಈಗ ಈಗ ಎಲ್ಲ ಬಟ್ ನೀವು ಸೌಲಭ್ಯ ಎಲ್ಲರೂ ಅವ್ರಿಗೆ ಏನಾರು ಅಪಘಾತ ಏನೋ ಆದರೆ ಎಲ್ಲದೂ ವ್ಯವಸ್ಥೆ ಮಾಡ್ಕೊಂಡಿರಿ.
ಎಲ್ಲ ವ್ಯವಸ್ಥೆ ಅದಕ್ಕೆಲ್ಲ ನಾವು ತಯಾರಾಗಿ ಹೋಗ್ತಿದ್ದೀವಿ ಸರ್.
ಹ್ಞೂ, ಆಯ್ತು. ಹೋಗೋಕ್ಕಿಂತ ಮುಂಚೆ ಏನೇನು ಮಾಲೆ ಹಾಕೋದು ಎಲ್ಲ ಮಾಡಿದ್ರಾ? ಹಾಂ
ನಾವು ಈಗ ನಮ್ಮ ಗುರುಗಳು ಸ್ವಾಮೀಜಿ ಇದ್ದಾರೆ, ಅವರು ಪ್ರತಿ ವರ್ಷ ಬಂದು ನಮಗೆಲ್ಲ ಮಾಲೆ ಹಾಕಿ ನಾವು ಪ್ರತಿ ವರ್ಷ ಮಾಲೆ ಹಾಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗ್ತೀವಿ.
ಹಾಂ ಹ್ಞೂ ಹ್ಞೂ, Okay sir.